ಸ್ನೇಹಿತರೆ ನಮಸ್ಕಾರ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಬೆಂಗಳೂರಿನಲ್ಲಿ ನಡೆಯಿತು ಸಿರಿಧಾನ್ಯಗಳ ಅತಿದೊಡ್ಡ ಮೇಳ. ರಾಜ್ಯದ ಮುಖ್ಯಮಂತ್ರಿಗಳಾದಂತಹ ಸಿದ್ದರಾಮಯ್ಯನವರು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ರು. ಹಾಗಾದರೆ ಏನು ಈ ಸಿರಿಧಾನ್ಯಗಳು ಅಂದರೆ? ಸ್ನೇಹಿತರೆ, ಪ್ರಪಂಚಾದ್ಯಂತ ಅತಿ ಹೆಚ್ಚು ಜನರು ಈ ಒಂದು ಸಿರಿಧಾನ್ಯಗಳನ್ನು ಬಳಸಲು ಎಚ್ಚರಗೊಳ್ತಾ ಇದ್ದಾರೆ. ವ್ಯಾಪಕವಾಗಿ ಈ ಸಿರಿಧಾನ್ಯಗಳನ್ನು ಬೆಳೆಸೋದಕ್ಕೆ ಅವೇರ್ನೆಸ್ ಅನ್ನ ಕೂಡ ಮೂಡಿಸ್ತಾ ಇದ್ದಾರೆ ಪ್ರಪಂಚಾದ್ಯಂತ. ಹಾಗಾದರೆ ಈ ಸಿರಿಧಾನ್ಯಗಳು ಇತ್ತೀಚೆಗೆ ಇಷ್ಟೊಂದು ಮಹತ್ವ ಪಡ್ಕೊಳ್ಳೋದಕ್ಕೆ ಕಾರಣ, ನಾವೀಗೇನು ತಗೊಳ್ತಾ ಇದ್ದೀವಿ ರಾಸಾಯನಿಕಗಳನ್ನು ಬಳಸಿ ಬೆಳೀತಾ ಇರ್ತಕ್ಕಂತಹ ಬೆಳೆಗಳಿಂದ ನಾನಾ ರೀತಿಯ ಕಾಯಿಲೆಗಳಿಗೆ ಜನಗಳು ಕೂಡ ತುತ್ತಾಗ್ತಾ ಇದ್ದಾರೆ. ಈ ಸಿರಿಧಾನ್ಯಗಳ ಮಹತ್ವವನ್ನು ಅರಿತು ಅವುಗಳನ್ನು ಬಳಕೆ ಮಾಡೋದಕ್ಕೆ ಒಂದು ಅವೇರ್ನೆಸ್ ಎಲ್ಲ ಕೂಡ ಕಡೆ ಕೂಡ ನಡೀತಾ ಇದೆ. ಅದೇ ರೀತಿಯಾಗಿ ಬೆಂಗಳೂರಿನಲ್ಲಿ ನಡೆಯಿತು ಅತಿದೊಡ್ಡ ಸಿರಿಧಾನ್ಯಗಳ ಮೇಳ. ಹಾಗಾದರೆ ಈ ಸಿರಿಧಾನ್ಯಗಳು ಇತ್ತೀಚೆಗೆ ಬಂದದ್ದಾ? ಇಲ್ಲ, ಇದನ್ನ ಶಿಲಾಯುಗದ ಕಾಲದಿಂದ ಜನಗಳು ಬಳಕೆ ಮಾಡ್ತಾ ಇದ್ದಾರೆ. ಶಿಲಾಯುಗದಿಂದ ನವಶಿಲಾಯುಗದವರೆಗೂ ಕೂಡ ಈ ಒಂದು ಸಿರಿಧಾನ್ಯಗಳನ್ನು ಮನುಷ್ಯ ಬಳಸ್ತಾ ಇದ್ದಾನೆ. ಹಾಗಾದರೆ ಈ ಸಿರಿಧಾನ್ಯಗಳು ಯಾವ್ಯಾವು? ಸಜ್ಜೆ, ರಾಗಿ, ಬರಗು, ಸಾಮೆ, ನವಣೆ, ಹಾರಕ, ಈ ಎಲ್ಲವನ್ನು ಕೂಡ ನಾವು ಸಿರಿಧಾನ್ಯಗಳು ಅಂತ ಕರಿತೀವಿ. ಇವುಗಳನ್ನೇ ತೃಣಧಾನ್ಯಗಳು ಅಥವಾ ಕಿರುಧಾನ್ಯಗಳು ಅಂತ ಕೂಡ ಹೇಳ್ತಾರೆ. ಹಾಗಾದರೆ ಈ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಆಗುವಂತಹ ಉಪಯೋಗಗಳು ಏನು? ಯಾವ ರೀತಿಯಾಗಿ ಈ ಸಿರಿಧಾನ್ಯಗಳನ್ನು ಬಳಕೆ ಮಾಡಬೇಕು? ಈ ಸಿರಿಧಾನ್ಯಗಳಿಂದ ನಮ್ಮ ದೇಹಕ್ಕೆ ಆಗುವಂತಹ ಒಂದು ಆರೋಗ್ಯದ ಸುಧಾರಣೆಗಳು ಏನು? ಎಲ್ಲವನ್ನೂ ಕೂಡ ನಾವು ಈ ಮೇಳದಲ್ಲಿ ತಿಳಿದುಕೊಳ್ಳಬಹುದಾಗಿತ್ತು. ಹಾಗಾಗಿ ಇವತ್ತಿನ ನನ್ನ ಒಂದು ಭೇಟಿ ಸಿರಿಧಾನ್ಯಗಳ ಮೇಳಕ್ಕೆ. ಸ್ನೇಹಿತರೆ, ವಿಡಿಯೋವನ್ನು ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಯಾಕೆಂದರೆ ಸಿರಿಧಾನ್ಯಗಳ ಬಗ್ಗೆ ನಾನು ಈ ಒಂದು ವಿಡಿಯೋದ ಮುಖಾಂತರ ತಿಳಿಸ್ಕೊಡ್ತಾ ಇದ್ದೀನಿ. ನವಣೆ, ಸಾಮೆ, ಸಜ್ಜೆ, ಹಾರಕ, ಕೊರಲೆ, ಬರಗು, ರಾಗಿ, ಜೋಳದಂತಹ ಬೆಳೆಗಳು ಕಿರಿಧಾನ್ಯಗಳು ಅಥವಾ ಸಿರಿಧಾನ್ಯಗಳು ಅಂತ ಕರೀತಾರೆ. ಈ ಎಲ್ಲ ಹವಾಮಾನಕ್ಕೂ ಕೂಡ ಹೊಂದಿಕೊಂಡು ಬೆಳೆಯುವಂತಹ ಬೆಳೆಗಳು ಇವು. ಹೆಚ್ಚು ಪೌಷ್ಟಿಕಾಂಶಗಳನ್ನು, ನಾರಿನ ಅಂಶವನ್ನು ಹೊಂದಿರುವಂತಹ ಧಾನ್ಯಗಳು ಇವು ಕೂಡ. ಈ ಧಾನ್ಯಗಳನ್ನು ಸಿರಿಧಾನ್ಯಗಳು ಅಥವಾ ಕಿರುಧಾನ್ಯಗಳು ಅಂತ ಕೂಡ ಕರೀತಾರೆ. ಈ ಕಿರುಧಾನ್ಯಗಳು ಎಲ್ಲ ಹವಾಮಾನಕ್ಕೂ ಕೂಡ ಹೊಂದಿಕೊಂಡು ಬೆಳೀತಕ್ಕಂತಹ ಹೆಚ್ಚು ಪೌಷ್ಟಿಕಾಂಶಗಳನ್ನು ಹೊಂದಿರುವಂತಹ, ಹೆಚ್ಚು ನಾರಿನಾಂಶವನ್ನು ಹೊಂದಿರುವಂತಹ ಧಾನ್ಯಗಳಾಗಿವೆ. ಆದ್ದರಿಂದಲೇ ಇವುಗಳನ್ನು ಸಿರಿಧಾನ್ಯಗಳು ಅಂತ ಕರೀತಾರೆ. ಈಗೆಲ್ಲ ಕೂಡ BP, sugar ಇವೆಲ್ಲ ಕೂಡ ನಾವು ರಾಸಾಯನಿಕವಾದಂತಹ ಒಂದು ರಾಸಾಯನಿಕಗಳನ್ನು ಬಳಸಿ ಬೆಳೆಯುವಂತಹ ಒಂದು ತರಕಾರಿ ಇರಬಹುದು, ಒಂದು ಧಾನ್ಯಗಳಿರಬಹುದು, ಅಕ್ಕಿ, ರಾಗಿ, ಹಾಗೆಯೇ ಈ ಒಂದು ಗೋಧಿ ಇವನ್ನ ಬಳಸೋದ್ರಿಂದ ನಮಗೆ ಇತ್ತೀಚೆಗೆ ಕಾಯಿಲೆಗಳು ಹೆಚ್ಚಾಗ್ತಾ ಇದೆ. ಇವುಗಳನ್ನು ತಡೆಯೋದಕ್ಕೆ ಇರುವಂತಹ ಒಂದೇ ಒಂದು ಮಾರ್ಗ ಅಂದರೆ ಈ ಸಿರಿಧಾನ್ಯಗಳನ್ನು ಬಳಸೋದು. ಈ ಸಿರಿಧಾನ್ಯಗಳ ಬಗ್ಗೆ ಅವೇರ್ನೆಸ್ ಅನ್ನು ಮೂಡಿಸುವಂತಹ ಕಾರ್ಯಕ್ರಮ ಈ ಒಂದು ಸಿರಿಧಾನ್ಯಗಳ ಮೇಳದಲ್ಲಿ ನಡೆಯಿತು. ಹಾಗಾದರೆ ಈ ಸಿರಿಧಾನ್ಯಗಳನ್ನು ಮೊದಲು ಎಲ್ಲಿ ಬೆಳೆಯೋದಕ್ಕೆ ಪ್ರಾರಂಭ ಮಾಡಿದ್ರು ಅಂತ ನೋಡೋದಾದರೆ, ಶಿಲಾಯುಗದಲ್ಲಿ ಸರೋವರ ತಟದ ನಿವಾಸಿಗಳು ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಈ ಕಿರುಧಾನ್ಯಗಳನ್ನು ಬೆಳೆಯೋದಕ್ಕೆ ಪ್ರಾರಂಭ ಮಾಡ್ತಾರೆ. ನವಶಿಲಾಯುಗದಲ್ಲಿ ಇವುಗಳನ್ನು ಒಣ ಹವಾಮಾನದ ಆಫ್ರಿಕಾ ಹಾಗೂ ಉತ್ತರ ಚೀನಾ ಪ್ರದೇಶಗಳಲ್ಲಿ ಬೆಳೆದದನ್ನು ನಾವು ಇತಿಹಾಸದಲ್ಲಿ ಕಾಣಬಹುದು. ಭಾರತ, ಚೀನಾ ಹಾಗೂ ಕೊರಿಯಾ ದೇಶಗಳ ನವ ಶಿಲಾಯುಗದ ನಾಗರಿಕತೆಗಳಲ್ಲಿ ಈ ಕಿರುಧಾನ್ಯಗಳೇ ಜನರ ಪ್ರಮುಖ ಆಹಾರವಾಗಿತ್ತೇ ಹೊರತು ಅಕ್ಕಿ ಗೋಧಿಗಳಲ್ಲ ಎಂಬುದನ್ನು ಕೂಡ ನಾವು ಕಾಣಬಹುದು. ಆ ನಂತರದ ದಿನಗಳಲ್ಲಿ ಸಿರಿಧಾನ್ಯಗಳು ಜಗತ್ತಿನೆಲ್ಲೆಡೆ ಪಸರಿಸ್ತವೆ. ಸ್ನೇಹಿತರೆ, ಇತ್ತೀಚಿನ ದಿನಗಳಲ್ಲಿ ಮಧುಮೇಹ ಮತ್ತು ಬೊಜ್ಜಿನಂತಹ ಜೀವನ ಶೈಲಿ ಸಂಬಂಧಿತ ಕಾಯಿಲೆಗಳು ಅವುಗಳ ಜೊತೆಗಿನ ತೊಂದರೆಗಳೊಂದಿಗೆ ಬಹುತೇಕ ಸಾಂಕ್ರಾಮಿಕ ರೋಗಗಳ ಹಂತವನ್ನು ತಲುಪಿದೆ. ಕೆಲವು ಅಧಿಕ ಆದಾಯದ ದೇಶಗಳಲ್ಲಿ ಇವು ಸಾವಿಗೆ ಕೂಡ ಪ್ರಮುಖ ಕಾರಣ ಆಗಿವೆ. ಅದರ ಉಲ್ಬಣಕ್ಕೆ ಒಂದು ಮುಖ್ಯ ಕಾರಣವೆಂದರೆ ನಾವು ಸೇವಿಸ್ತಾ ಇರ್ತಕ್ಕಂತಹ ಆಹಾರ. ಸ್ನೇಹಿತರೆ, ನಮ್ಮ ದೇಹಕ್ಕೆ ಉತ್ತಮವಾದ ಆಹಾರ ಯಾವುದು ಅಂತ ನಮಗೆ ತಿಳಿದಿದೆ. ಅನೇಕ ಪೋಷಕಾಂಶಗಳು ಪರಿಪೂರ್ಣ ಕಾಳುಗಳಲ್ಲಿ ಕಂಡುಬರುತ್ತೆ. ಇದು ಮೂಲಭೂತವಾಗಿ ಅತಿಯಾದ ಪಾಲಿಶ್ ಮೂಲಕ ತನ್ನ ಸತ್ವವನ್ನು ಕಂಡುಕೊಳ್ಳದ ಧಾನ್ಯಗಳನ್ನು ಸೂಚಿಸುತ್ತದೆ. ಆದರೆ ಇಲ್ಲಿ ವಿಷಯ ಗೋಧಿ, ಅಕ್ಕಿ ಮತ್ತು ಜೋಳವಲ್ಲದ ಧಾನ್ಯಗಳು ಇವೆ ಎನ್ನುವಂತಹದ್ದು ಮುಖ್ಯವಾದದ್ದು. ಉದಾಹರಣೆಗೆ ಸಜ್ಜೆಯು ಪರಿಪೂರ್ಣ ಧಾನ್ಯ ಆಗಿದೆ. ಇದು ಪೌಷ್ಟಿಕಾಂಶದ ಅತ್ಯುತ್ತಮವಾದಂತಹ ಮೂಲ ಅಂತ ಕೂಡ ಹೇಳ್ತಾರೆ. ಹಾಗೂ ನಮ್ಮ ಮೂಗಿನ ಕೆಳಗೆ ಉಚಿತವಾಗಿ ನಮಗೆ ಲಭ್ಯ ಇದೆ. ಆದರೆ ಹೆಚ್ಚಾಗಿ ಅದನ್ನು ನಿರ್ಲಕ್ಷ್ಯವನ್ನ ಮಾಡ್ತಾ ಇದ್ದೀವಿ. ಸಿರಿಧಾನ್ಯಗಳು ಅನೇಕ ತಲೆಮಾರುಗಳಿಂದ ನಮ್ಮ ಆಹಾರದ ಅವಿಭಾಜ್ಯ ಅಂಗವಾಗಿದ್ದರೂ ಇತ್ತೀಚಿನವರೆಗೂ ನಾವು ಇನ್ನು ಸಿರಿಧಾನ್ಯಗಳ ಮಹತ್ವದ ಬಗ್ಗೆ ನಾನು ಹೇಳಲೇಬೇಕಾಗಿಲ್ಲ.
ಸಿರಿಧಾನ್ಯಗಳು ನಮ್ಮ ಆರೋಗ್ಯಕ್ಕೆ ಎಷ್ಟು ಮುಖ್ಯವಾದದ್ದು ಅನ್ನೋದನ್ನು ನಾವು ಈ ಮಳಿಗೆಗಳಲ್ಲಿ ತಿಳಿದುಕೊಳ್ಳುವುದಷ್ಟೇ ಅಲ್ಲ, ಇತ್ತೀಚಿನ ಜನರು ಅದರ ಬಗ್ಗೆ ಅವೇರ್ನೆಸ್ ಅನ್ನು ಕೂಡ ಪಡ್ಕೊಳ್ತಾ ಇದ್ದಾರೆ. ಬನ್ನಿ, ಸಿರಿಧಾನ್ಯಗಳಲ್ಲಿ ಈ ಮೇಳದ ಬಗ್ಗೆ ಏನು ಹೇಳ್ತಾರೆ ಒಂದ್ಸಲ ಕೇಳಿಸ್ಕೊಳ್ಳಿ.
ಮೇಡಮ್, ಇದು ಸಿರಿಧಾನ್ಯಗಳ ಪೌಡ್ರ ಇದು?
ಹಾಂ,
ಹಾಂ, ಓಕೆ. ಯಾವ ರೀತಿ ಇದನ್ನ ಯೂಸ್ ಮಾಡೋದು?
ಮಿಲೆಟ್ ಹೆಲ್ತ್ ಮಿಕ್ಸ್ ಅಂತೇಳಿ. ಸೊ ಟೋಟಲಿ 31 ಇಂಗ್ರೀಡಿಯೆಂಟ್ ಮಿಕ್ಸ್ ಆಗಿ ಮಾಡಿರುವಂಥ ಪೌಡ್ರ್ ಇದು.
ಹ್ಞೂ ಹ್ಞೂ
ಆಲ್ ಏಜ್ ಗ್ರೂಪ್ ಅಂತ ಇದೆ. ಸೊ 6 ಮಂತ್ಸ್ ಬೇಬೀಸ್ ಇಂದ ಅಪ್ ಟು ಓಲ್ಡ್ ಏಜ್ ವರೆಗೂ ಎಲ್ಲರೂ ಯೂಸ್ ಮಾಡ್ಬೋದು. ಸೊ ಜಸ್ಟ್ ಒಂದು ಗ್ಲಾಸ್ ನೀರಿಗೆ 2 ಸ್ಪೂನ್ ಪೌಡರ್ ಹಾಕಿ ಕಲಸಿ ಬಾಯ್ಲ್ ಮಾಡಬೇಕು.
ಹ್ಞೂ ಹ್ಞೂ
ಒಂದು 5 ನಿಮಿಷ ಬಾಯ್ಲ್ ಮಾಡಿದ್ರೆ ಮಾಲ್ಟ್ ರೆಡಿ ಆಗುತ್ತೆ. So early morning tea coffee ಬದಲಿ ಒಂದು ಗ್ಲಾಸ್ ಇದನ್ನ ಮಾಡ್ಕೊಂಡು ಕುಡಿದ್ರೆ ಫುಲ್ ಡೇ ಎಲ್ಲ ಎನರ್ಜಿ ಆಗಿರುತ್ತೆ.
ಹ್ಞೂ
ಸೊ ಎಲ್ಲ ಥರ ನ್ಯೂಟ್ರಿಷನ್ಸ್ ಸಿಗುತ್ತೆ. ಅಷ್ಟು ನ್ಯೂಟ್ರಿಷನ್ ಫುಡ್ ನಮಗೆ ಡೇಲಿ ಎಲ್ಲ ತಿನ್ನೋಕ್ಕಾಗಲ್ಲ. ಸೊ ಈ ಥರ ಎಲ್ಲ ಕಾಳುಗಳು ಇದರಲ್ಲಿ ಸಿಗುತ್ತೆ.
ಹ್ಞೂ
ಫೈಬರ್ ಇದೆ, ಕ್ಯಾಲ್ಸಿಯಂ ಕಂಟೆಂಟ್ಸ್ ಕೂಡ ಇರುತ್ತೆ.
ಹ್ಞೂ
ಸೊ ಎಲ್ಲಾನು ಸಿಗುತ್ತೆ ನಮಗೆ. ವಿತ್ ಡ್ರೈ ಫ್ರೂಟ್ಸ್ ಕೂಡ ಆ್ಯಡ್ ಮಾಡಿರ್ತೀವಲ್ಲ, ಸೊ ಎಲ್ಲ ಫೈಬರ್ಸು ಸಿಗುತ್ತೆ.
ಹ್ಞೂ
ಸೊ ಇದು ಭಾಳನೇ ಹೆಲ್ತಿ ಆಗಿರುತ್ತೆ ಫುಡ್.
ಓಕೆ, ನಿಮ್ಮದು ಎಲ್ಲ ಕಡೆ ಸಿಗುತ್ತಾ ಇದು ದಾಸೋಹ?
ಸಿಗುತ್ತೆ ಮೇಡಮ್, ನಾವು ಕಳಿಸ್ಕೊಡ್ತೀವಿ, ನಾವು ಪಾರ್ಸಲ್ ಕೂಡ ಕೊಡ್ತೀವಿ.
Thank you madam. ಏನು ಪೌಡ್ರು ಸರ್ ಇದು?
ಪುಳಿಯೋಗರೆ ಪೌಡರ್.
ಪುಳಿಯೋಗರೆ ಪೌಡ್ರ. ಏನರಿಂದ ಮಾಡಿದ್ದಾರೆ?
ಇದು ಎಲ್ಲ ಥರದ ಧಾನ್ಯಗಳು ಹಾಕಿ ಮಾಡಿರ್ತಾರೆ.
ಸಿರಿಧಾನ್ಯಗಳೇನಾ?
ಸಿರಿಧಾನ್ಯ ಅಲ್ಲ, ಮಾಮೂಲಿ.
ಹಾಂ, ಮಾಮೂಲಿ ರೆಡಿಮೇಡ್ ದೋಸೆ ಆ ಥರ ಏನಾದರೂ ಮಾಡೋಕ್ಕೆ? ಓಕೆ, ಎಷ್ಟಿದು?
ರಾಗಿದೆ.
70 ರುಪೀಸ್. ಇದ್ರ ಮೇಲಿದೆ.
70 ಅದೇ. ರಾಗಿ ದೋಸೆನೂ ಎಲ್ಲ ಮಾಡಿ.
ಇದು ಮಲ್ಟಿಗ್ರೇನಾ?
ಮಿಲೆಟ್ಸ್ 130.
130. ಓಕೆ, ಯಾವ ರೀತಿ ಸರ್ ಇದು ಮಾಡೋದು?
ಇದು ದೋಸೆ ಮಾಡ್ಬೋದು ಮತ್ತು ಚಪಾತಿ ಮಾಡ್ಬೋದು.
ಓಕೆ, ಎಷ್ಟು? ಓಕೆ, 130
ಎಲ್ಲ ಕೊಟ್ಟಿರ್ತಾರೆ ಯಾವ್ದಾರ.
ಸ್ನೇಹಿತರೆ, ಈ ಒಂದು ಸಿರಿಧಾನ್ಯಗಳ ಮೇಳದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ಜನಗಳು ಸೇರೋದಕ್ಕೂ ಕೂಡ ಕಾರಣ ಇದೆ. ಏಕೆಂದರೆ ಇತ್ತೀಚೆಗೆ ಸಂಶೋಧನೆಗಳ ಪ್ರಕಾರ ನಾವು ಸೇವಿಸ್ತಾ ಇರ್ತಕ್ಕಂತಹ ಅಕ್ಕಿ, ಗೋಧಿಯಿಂದ ಬರ್ತಕ್ಕಂತಹ ಹಲವಾರು ಕಾಯಿಲೆಗಳೇ ಇದಕ್ಕೆ ಕಾರಣ. ಸಿರಿಧಾನ್ಯಗಳಲ್ಲಿನ ಪೋಷಕಾಂಶಗಳನ್ನ ಹಾಗೆಯೇ ಸಿರಿಧಾನ್ಯಗಳಲ್ಲಿರ್ತಕ್ಕಂತಹ ಒಂದು ಪೌಷ್ಟಿಕತೆಯನ್ನ ಜನರು ಕೂಡ ಮನಗೊಂಡು ಎಚ್ಚರಗೊಳ್ತಾ ಇದ್ದಾರೆ.
ಇದೆ ಸರ್ ನಿಮ್ಮ ಹತ್ರ ಯಾವ್ದು ಚೆನ್ನಾಗಿ ಸೇಲ್ ಆಗ್ತಾ ಇದೆ?
ಮತ್ತೆ ನಮ್ಮ ಒಂದು ನಾಡಿನ ಸಿರಿಧಾನ್ಯಗಳನ್ನ ಬಳಸೋದಿಕ್ಕೆ ಪ್ರಾರಂಭ ಕೂಡ ಮಾಡಿದ್ದಾರೆ.
siridhanya ಎಲ್ಲ ಸೇಲ್ ಆಗ್ತಾ ಇದೆ.
ನಾವಿಲ್ಲಿ ನೋಡ್ಬೋದು ಸಿರಿಧಾನ್ಯಗಳ ಒಂದು ಮಳಿಗೆಯಲ್ಲಿ ಅದರ ಒಂದು ಸೊಬಗನ್ನ.
ಸ್ನೇಹಿತರೆ, ಈ ಸಮಯದಲ್ಲಿ ಒಂದು ವಿಷಯದ ಬಗ್ಗೆ ಅಂತೂ ನಾನು ನಿಮ್ಮ ಹತ್ರ ಹೇಳಲೇಬೇಕು. ನಮ್ಮ ಪ್ರಾಚೀನ ಭಾರತದ ಪ್ರಧಾನ ಆಹಾರ ಪದ್ಧತಿ ಅಕ್ಕಿಯಲ್ಲ, ಅದು ಸಿರಿಧಾನ್ಯ.
ಸ್ನೇಹಿತರೆ, ನಾವಿಲ್ಲಿ ನೋಡ್ತಾ ಇರೋದು ಡಿಫ್ರೆಂಟ್ ಕೈಂಡ್ಸ್ ಆಫ್ ಇದು ಭತ್ತ. ಅಂದರೆ ಭತ್ತದಲ್ಲೇ ನಾವು ಎಷ್ಟು ವಿಧಗಳನ್ನು ನೋಡ್ಬೋದು ಅನ್ನೋದನ್ನು ಕೂಡ ಇಲ್ಲಿ ಡಿಸ್ಪ್ಲೇ ಮಾಡಿದ್ದಾರೆ.
ಹೆಚ್ಚಿನ ಪ್ರಮಾಣದ ಫೈಬರ್, ಅಗತ್ಯವಾದ ಅಮೈನೋ ಆಸಿಡ್ಗಳು, ವಿಟಮಿನ್ಗಳು ಮತ್ತು ಮಿನರಲ್ಗಳು ನೈಸರ್ಗಿಕವಾಗಿ ಇವು ಗ್ಲುಟೆನ್ ಮುಕ್ತ, ಕ್ಷಾರೀಯ, ಅಲರ್ಜಿನ್ ರಹಿತ ಹಾಗೂ ಸುಲಭವಾಗಿ ಜೀರ್ಣವಾಗುವಂತಹ ಆಹಾರ ಈ siridhanyagalu.
ಸೇಮ್ ಆ ಭತ್ತದಿಂದ ಮಾಡಿರುವಂತಹ ದೇಸಿ ಅಕ್ಕಿಗಳನ್ನು ಕೂಡ ನಾವಿಲ್ಲಿ ನೋಡ್ಬೋದು.
ಕನಿಷ್ಠ ಗ್ಲೈಕಮಿಕ್ ಸೂಚ್ಯಂಕವು ಸಿರಿಧಾನ್ಯವನ್ನು ಅಕ್ಕಿಗೆ ಉತ್ತಮ ಬದಲಿಯಾಗಿ ಶಿಫಾರಸು ಮಾಡ್ತದೆ. ಕೊಲೆಸ್ಟ್ರಾಲ್, ಮಧುಮೇಹ ಮತ್ತು ತೂಕ ಇಳಿಕೆಗೂ ಕೂಡ ಈ siridhanyagalu ಬಹಳ ಉತ್ತಮವಾಗಿ ಕೆಲಸವನ್ನ ಮಾಡ್ತವೆ. ಮಧುಮೇಹ, ಬೊಜ್ಜು ಅಥವಾ ಇತರ ಜೀವನ ಶೈಲಿ ಸಂಬಂಧಿ ಕಾಯಿಲೆ ಇರುವವರಿಗೆ ನಾವು ಇವು ಒಳ್ಳೆಯದು ಅಂತಾನೆ ಹೇಳ್ಬೋದು. ಗ್ಲೈಸೆಮಿಕ್ ಇಂಡೆಕ್ಸ್ ಎನ್ನುವುದು ಕಾರ್ಬೋಹೈಡ್ರೇಟ್ ಉಲ್ಲೇಖಿತ ಆಹಾರಕ್ಕೆ ಹೋಲಿಸಿ ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಎಷ್ಟು ಹೆಚ್ಚಿಸುತ್ತದೆ ಎಂಬುದರ ಮೂಲಕ ಶ್ರೇಣಿಯನ್ನು ನೀಡುತ್ತದೆ. ಈ ಗ್ಲೈಕಮಿಕ್ ಸೂಚ್ಯಂಕವು ಗುಣಮಟ್ಟದ ಮೇಲೆ ಆಧಾರ ಆಗಿರುತ್ತೆ ಮತ್ತು ಕಾರ್ಬೋಹೈಡ್ರೇಟ್ಗಳ ಪ್ರಮಾಣವನ್ನು ಆಧರಿಸಿಲ್ಲ. ಸಾಂಪ್ರದಾಯಿಕ ವೈದ್ಯದ ಪ್ರಕಾರ ಸಿರಿಧಾನ್ಯ ಜೀರ್ಣಕ್ರಿಯೆಯನ್ನು ಬೆಂಬಲಿಸುತ್ತೆ, ಹಸಿವನ್ನು ಸುಧಾರಿಸುತ್ತೆ, ಪ್ರಾಣವನ್ನು ಪೋಷಿಸಿ ಮತ್ತು ರಕ್ತದ ಕೊರತೆಯನ್ನು ನೀಗಿಸುತ್ತದೆ, ಎದೆ ಹಾಲನ್ನು ಹೆಚ್ಚಿಸುತ್ತೆ, ಹೊಟ್ಟೆಯನ್ನು ಸಮಾಧಾನಗೊಳಿಸುತ್ತೆ ಮತ್ತು ನಿದ್ರೆಯನ್ನು ಶಾಂತಗೊಳಿಸುತ್ತದೆ. ಹಸಿರು ಕ್ರಾಂತಿಯು ಪಾಶ್ಚಿಮಾತ್ಯದ ಮೇಲೆ ಪ್ರಭಾವ ಬೀರಿದ ಅಕ್ಕಿ ಮತ್ತು ಗೋಧಿಯ ಉತ್ಪಾದನೆಯನ್ನು ಉತ್ತೇಜಿಸುತ್ತೆ ಮತ್ತು ಸಬ್ಸಿಡಿ ಕೂಡ ನೀಡುತ್ತೆ. ದುರದೃಷ್ಟವಶಾತ್ ಹೆಚ್ಚುವರಿ ಸಂಸ್ಕರಣೆಯು ಪೌಷ್ಟಿಕಾಂಶವಿರುವ ಹೊಟ್ಟನ್ನು ತೆಗೆದುಹಾಕಿ ಸುಲಭವಾಗಿ ಜೀರ್ಣವಾಗುವ ಬೀಜವನ್ನು ಮಾತ್ರ ಉಳಿಸುತ್ತೆ. ಅದು ಸುಲಭವಾಗಿ ಪಿಷ್ಟ ಮತ್ತು ಸಕ್ಕರೆಯಾಗಿ ಪರಿವರ್ತನೆ ಕೂಡ ಆಗುತ್ತೆ. ಮತ್ತೊಂದೆಡೆ siridhanyagalu ಹೆಚ್ಚಿನ ಪ್ರಮಾಣದ ಆಹಾರದ ಫೈಬರನ್ನು ಹೊಂದಿರ್ತವೆ. ಇವು ರಕ್ತದಲ್ಲಿನ ಗ್ಲೂಕೋಸ್ ಮಟ್ಟವನ್ನು ಕಡಿಮೆ ಮಾಡಲು ಮತ್ತು ಇನ್ಸುಲಿನ್ ಪ್ರತಿಕ್ರಿಯೆಯನ್ನು ಸುಧಾರಿಸಲು ಸಹಾಯ ಮಾಡ್ತದೆ. ಫೈಬರ್ ಜೀರ್ಣಕ್ರಿಯೆಯ ವೇಗವನ್ನು ಸಹ ನಿಯಂತ್ರಣ ಮಾಡುತ್ತೆ, ಪೋಷಕಾಂಶಗಳನ್ನು ಹೀರಿಕೊಳ್ಳಲು ಸಹಾಯ ಮಾಡುತ್ತೆ ಮತ್ತು ನಮ್ಮಲ್ಲಿ ಹೊಟ್ಟೆ ತುಂಬಿರುವ ಭಾವವನ್ನು ಮೂಡಿಸಿ ಪದೇ ಪದೇ ಹಸಿವಾಗದಂತೆ ತಡೆಯುತ್ತೆ. ಕರುಳಿನಲ್ಲಿನ ವಿಷದ ಅಂಶವನ್ನು ಸ್ವಚ್ಛಗೊಳಿಸಲು ಕೂಡ ಇದು ಸಹಾಯ ಮಾಡುವುದರಿಂದಾಗಿ ಜೀರ್ಣಾಂಗ ಸಂಬಂಧಿ ಅಸ್ವಸ್ಥತೆಗಳಿಗೆ ಇದು ಅದ್ಭುತ ಒಂದು ಆಹಾರ ಕೂಡ ಆಗಿದೆ. ಇನ್ನು ಸಿರಿಧಾನ್ಯಗಳ ಮೇಳದಲ್ಲಿ ಏನಿದೆ ಅಂತ ನೋಡೋಣ ಬನ್ನಿ.
ಸ್ನೇಹಿತರೆ, ಸಿರಿಧಾನ್ಯ ಮೇಳದಲ್ಲಿ ಅವರು ಪರಿಚಯ ಕೊಟ್ಟರು. ಅವರು ಇಲ್ಲಿ ಏನು ಡೆಸಿಗ್ನೇಷನ್ ಮಾಡ್ತಿದ್ದಾರೆ ಅದನ್ನು ಹೇಳಿದ್ದಾರೆ. ಜೊತೆಗೆ ಈಗ ಒಂದು ಹಾಡನ್ನು ಹೇಳ್ತಿದ್ದಾರೆ, ಅದನ್ನು ಕೇಳೋಣ.
ಈ ವರ್ಷ ಸಿರಿಧಾನ್ಯ ಮೇಳಕ್ಕೋಸ್ಕರನೇ ಕೃಷಿ ಇಲಾಖೆಯವರು ಒಂದು ಸಿರಿಧಾನ್ಯದ ಬಗ್ಗೆನೇ ಒಂದು ಹಾಡನ್ನ ರಚಿಸಿದ್ದಾರೆ. ಅದನ್ನ ನೀವು ವೆಬ್ಸೈಟ್ ಅಲ್ಲಿ ನೋಡ್ಬೋದು. ಸಿರಿಧಾನ್ಯದ ಹಾಡು ಅಂತಾನೆ ಪ್ಲೇ ಆಗ್ತಿದೆ. ಆ ಒಂದು ದೃಶ್ಯನ, ಒಂದು ಲಿರಿಕ್ಸ್ನ ಎಲ್ಲರೂ ನೋಡ್ಬೇಕು ಅಂತ ನಾನು ಕೇಳ್ಕೊಳ್ತೀನಿ. ನನಗೆ ಇದನ್ನೆಲ್ಲ ನೋಡಿ ನನಗೆ ದೊಡ್ಡರಂಗೇಗೌಡರು ಬರೆದಿರುವಂತಹ ಹಾಡು ಜ್ಞಾಪಕ ಆಗ್ತಾ ಇದೆ. ಅದನ್ನ ಎರಡೇ ಎರಡು ಸಾಲು ಹೇಳ್ತೀನಿ.
ಒಂದು ಸಿರಿಧಾನ್ಯಗಳ ಮಹತ್ವವನ್ನು ಕುರಿತಂತೆ ಒಂದು 4 ಸಾಲನ್ನ ಹಾಡ್ತಿದ್ದಾರೆ. ಓಕೆ.
ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಮಾನವ ಕುಲವ ಕಾಯುವ ತಾಯೇ, ಮಾನವ ಕುಲವ ಕಾಯುವ ತಾಯೇ.
ನಮಸ್ತೆ.
ನಮಸ್ತೆ ಮೇಡಮ್.
ತಮ್ಮ ಹೆಸರು?
ಮೇಡಮ್, ನಾನು ಶೈಲಜಾ ಅಂತ, section officer, agriculture department.
Okay ಸ್ನೇಹಿತರೆ, ಇಲ್ಲಿ ಅಗ್ರಿಕಲ್ಚರ್ ಡಿಪಾರ್ಟ್ಮೆಂಟ್ನ ಸೆಕ್ಷನ್ ಆಫೀಸರ್ ಅವರು ಇದ್ದಾರೆ ನಮ್ಮ ಜೊತೆ. ಸಿರಿಧಾನ್ಯಗಳ ಬಗ್ಗೆ ಮತ್ತು ಮೇಳದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಇದ್ದಾರೆ. ಹೇಳಿ ಮ್ಯಾಮ್.
ಪ್ರತಿ ವರ್ಷ ಕೃಷಿ ಇಲಾಖೆಯು ಕೃಷಿ ಮೇಳ ಹಾಗೂ ಸಿರಿಧಾನ್ಯಗಳ ಮೇಳನ ಹಮ್ಮಿಕೊಂಡು ಬರ್ತಾ ಇದೆ. ಈ ವರ್ಷ ಇಲ್ಲಿ ಪ್ಯಾಲೇಸ್ ಗ್ರೌಂಡ್ ಗಾಯತ್ರಿ ವಿಹಾರ್ನಲ್ಲಿ ನಡೀತಾ ಇರುವಂತಹ ಈ ಮಿಲೆಟ್ಸ್ ಎಕ್ಸಿಬಿಷನ್ ಏನಿದೆ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಇಲ್ಲಿ ನಾವು ಗ್ರಾಮೀಣ ಸೊಗಡನ್ನು ನೋಡ್ಬೋದು ಹಾಗೂ ಇಲ್ಲಿರುವಂಥ siridhanyagalu ಏನು ನಾವು ನೋಡ್ತಾ ಇದ್ದೀವಿ, ಹಲವಾರು ರೀತಿಯ ಸಿರಿಧಾನ್ಯಗಳಲ್ಲಿ ಮಾಡಿರುವಂತಹ ಹಲವು ಬಗೆಯ ಖಾದ್ಯಗಳನ್ನ ನಾವು ಈ ವರ್ಷ ವಿಶೇಷವಾಗಿ ನೋಡ್ತಾ ಇದ್ದೀವಿ. ಅದರಲ್ಲಿ ಈ ಸತಿ ವಿಶೇಷ ಏನಂದರೆ ಅದರಲ್ಲಿ ಮಾಡಿರುವಂಥ ಚಿಕ್ಕಿ ಆಗ್ಬೋದು, ಐಸ್ ಕ್ರೀಮ್ ಆಗ್ಬೋದು ಹಾಗೂ ಕುಕೀಸ್ ಆಗ್ಬೋದು, ಅದು ತುಂಬ ವಿಶೇಷವಾಗಿದೆ, ತುಂಬ ಆಕರ್ಷಣೀಯವಾಗಿದೆ. ಮತ್ತು ಹಳೆ ಸೊಗಡಿನಲ್ಲಿ ಅದರದ್ದು ಬೆಳಿಬೇಕಾದ್ರೆ ಎಲ್ಲ ಹೇಗಿತ್ತು, ಅದೇ ಥರ ನಾವು ಇವಾಗ ಹೇಗೆ ಗೊಂಚಲುಗಳನ್ನ ನೋಡ್ತೀವಿ, ಅಕ್ಕಿ ಮತ್ತು ಗೋಧಿದೆಲ್ಲ ಹೇಗೆ ಗೊಂಚಲು ನೋಡ್ತೀವಿ, ಅದೇ ಥರ ಮಿಲೆಟ್ಸ್ ಎಲ್ಲ ಇಟ್ಟಿದ್ದಾರೆ. ತುಂಬ ಅಟ್ರಾಕ್ಟಿವ್ ಆಗಿ ಕಾಣಿಸ್ತಾ ಇದೆ. ಈ ಸಿರಿಧಾನ್ಯದಲ್ಲಿ ಈ ಥರನೂ ಇಲ್ಲ ಹೆಲ್ತ್ ಬೆನಿಫಿಟ್ಸ್ ಇದೆಯಾ, ಈ ಥರನೂ ನಮಗೆ ಒಂದು ಖಾದ್ಯಗಳು ನಮ್ಮಲ್ಲಿ ಇತ್ತ ಅನ್ನೋದು ನಮಗೆ ಸಣ್ಣ ವಯಸ್ಸಿಂದ ಗೊತ್ತಿರಲಿಲ್ಲ. ಅದು ನಮಗೆ ಈ ಒಂದು
ಮೇಡಮ್, ಅದು ಒಂದು ನಿಮಿಷ. ನಮ್ಮ ಒಂದು ಶಿಲಾಯುಗದಲ್ಲೇ ಈ ಒಂದು ಸಿರಿಧಾನ್ಯಗಳನ್ನು ಬಳಸ್ತಾ ಇದ್ರು. ಅದಾದಮೇಲೆ ನವಶಿಲಾಯುಗದಲ್ಲಿ ಸ್ವಲ್ಪ ಕಡಿಮೆ ಆಯಿತು. ಈಗ ರೀಸೆಂಟಾಗಿ ಅಂದರೆ ನಮಗೆ ಇತ್ತೀಚೆಗೆ ಬಂದಿರೋಂಥದ್ದು ಈ ರಾಗಿ ಮತ್ತು ಭತ್ತ ಎಲ್ಲ ಕೂಡ, ಸಾರಿ ರಾಗಿ ಅಲ್ಲ, ಗೋಧಿ. ನಾವು ಚಪಾತಿ ಅಂತ ಏನು ಮಾಡ್ತೀವಿ, ಆ ಗೋಧಿ ಇರ್ಬೋದು, ಅಕ್ಕಿ ಇರ್ಬೋದು, ಅದೆಲ್ಲ ಇತ್ತೀಚೆಗೆ ಬಂದಿರೋವಂಥದ್ದು. ಆದರೆ ನಾವು ಶಿಲಾಯುಗದಿಂದ ನೋಡ್ತಾ ಇರುವಂತಹ ಆರೋಗ್ಯಯುತವಾದಂತಹ ಧಾನ್ಯಗಳು ಅಂದರೆ ಈ ಒಂದು siridhanyagalu. ನಮ್ಮ ಮೇಳದಲ್ಲಿ ತುಂಬ ಅದ್ಭುತವಾಗಿ ಮಾಡಿದ್ದಾರೆ. ಅವರೇ ನಮಗೆ ಅದ್ರ ಬಗ್ಗೆ ಹೇಳ್ತಾರೆ. ಮ್ಯಾಮ್, ನಿಮ್ಮ ಪರಿಚಯ?
Satyabhama, under secretary agriculture.
Okay, secretary agriculture department.
Secretariat agriculture.
Okay, secretariat agriculture ಅಲ್ವಾ ಮ್ಯಾಮ್?
ಓಕೆ ಮ್ಯಾಮ್, ಜನರ ರೆಸ್ಪಾನ್ಸ್ ಯಾವ ಥರ ಇದೆ ಈ ವರ್ಷದ ಒಂದು ಮೇಳಕ್ಕೆ?
ಚೆನ್ನಾಗಿದೆ ಮೇಡಮ್, ರೆಸ್ಪಾನ್ಸ್ ಚೆನ್ನಾಗಿದೆ. ಈಗ ಎಲ್ಲರಿಗೂ ಸ್ವಲ್ಪ ಅವೇರ್ನೆಸ್ ಇರೋದ್ರಿಂದ ಈ ಸಿರಿಧಾನ್ಯಗಳ ಬಗ್ಗೆ ಸ್ವಲ್ಪ ಎಲ್ಲರೂ ಹೆಲ್ತ್ ಕಾನ್ಶಿಯಸ್ ಇಂದ ಎಲ್ಲ ತಗೊಳ್ತಾ ಇದ್ದಾರೆ.
ಓಕೆ.
ಬಟ್ ನಮ್ಮಲ್ಲಿ ಈ ತರ ಈಗ 2-3 ವರ್ಷದಿಂದ ಇಂಟರ್ನ್ಯಾಷನಲ್ ಆರ್ಗ್ಯಾನಿಕ್ ಇದ್ರದ್ದು ಮೇಳ ಮಾಡಿ ಎಲ್ಲರಿಗೂ ಸ್ವಲ್ಪ ಅವೇರ್ನೆಸ್ ಇದೆ.
ಓಕೆ, ಅದ್ರ ಮಧ್ಯ
ಎಲ್ಲರೂ ಚೆನ್ನಾಗಿ ರೆಸ್ಪಾನ್ಸ್ ಮಾಡ್ತಾ ಇದ್ದಾರೆ ಈ ಸಿರಿಧಾನ್ಯಗಳ ಬಗ್ಗೆ.
ಓಕೆ ಓಕೆ. ಅಂದರೆ ಇನ್ನು ಮುಂದೆ ಸಿರಿಧಾನ್ಯಗಳನ್ನು ಯಾವ ರೀತಿಯಾಗಿ ಒಂದು ಜನಗಳಿಗೆ ತಲುಪಿಸ್ತಾ ಇದ್ದಾರೆ ಮ್ಯಾಮ್ ಅಗ್ರಿಕಲ್ಚರ್ ಇದ್ರ ಕಡೆಯಿಂದ?
ನಾವು ಅದಕ್ಕೆ ಸಂಬಂಧಪಟ್ಟಂತೆ ಎಲ್ಲ ಏನು ನಮ್ಮ ಗೌರ್ಮೆಂಟಿಂದ ಏನು ಫೆಸಿಲಿಟಿ ಇದೆ ಎಲ್ಲ ಕೊಡ್ತಾ ಇದ್ದೀವಿ ಅವರಿಗೆ. ಹಣಕಾಸಿನ ಸೌಲಭ್ಯ ಇರ್ಬೋದು, ನಮ್ಮ ರೈತರಿಗೆ ಏನು ಅವರಿಗೆ ನಮ್ಮ ನಿನ್ನೆ ಎಲ್ಲ ನಮ್ಮ CM ಅವರು ಮತ್ತು ನಮ್ಮ ಸೆಕ್ರೆಟರಿಗಳು ಮಾತಾಡ್ದಂಗೆ ಫಲವತ್ತತೆ ಇಲ್ಲದೆ ಇರೋ ಕಡೆನೂ ಈ ಬೆಳೆಗಳೆಲ್ಲ ಬೆಳೆದು, ಆಮೇಲೆ ನೀರಿಂದು ಬರಗಾಲ ಟೈಮಲ್ಲೂ ಕಡಿಮೆ ನೀರಿದ್ದಾಗ ಮತ್ತು ಬರಗಾಲ ಟೈಮಲ್ಲೂ ಇಂಥ ಬೆಳೆಗಳೆಲ್ಲ ಬೆಳಿಬೋದು ಅನ್ನೋದೆಲ್ಲ ತಿಳುವಳಿಕೆ ಕೊಡ್ತಾ ಇದ್ದೀವಿ ಅಗ್ರಿಕಲ್ಚರಿಂದ.
ಹೌದು. ಬೆಳೆಯುತ್ತೆ, ಹೌದು. ಹೌದು. ಅಂದರೆ ಯಾವುದೇ ವಾತಾವರಣನೂ ಕೂಡ ಈ ಸಿರಿಧಾನ್ಯಗಳ ಮೇಲೆ ಎಫೆಕ್ಟ್ ಆಗಲ್ಲ, ಎಫೆಕ್ಟ್ ಆಗಲ್ಲ.
ಹೌದು, ಎಫೆಕ್ಟ್ ಆಗೋದಿಲ್ಲ ಅಂತ.
ಇದೆಲ್ಲ ಕಾಲದಲ್ಲೂ ನಾವು ಬೆಳೀಬೋದು ಆರಾಮಾಗಿ.
ಹೌದು ಹೌದು, ಬೆಳಿಬೋದು ಬೆಳಿಬೋದು.
ಜೊತೆಗೆ ತುಂಬಾನೇ ಆರೋಗ್ಯಯುತವಾದಂತಹ ಒಂದು ಆಹಾರ ಬೆಲೆ ಅಂತ ಹೇಳ್ತಿದ್ದೀರಾ.
ಆರೋಗ್ಯಕ್ಕೂ. ಹಾ, ಹೌದು ಹೌದು ಹೌದು.
ಇನ್ನು ಟೇಸ್ಟ್ ವೈಸ್ ಇಂಪ್ರೂವ್ ಆಗಿದೆ.
ಹಾ,
ಮುಂಚೆ ಎಲ್ಲ ಜನ ಯಾಕೆ siridhanya ಬಿಟ್ಟು ಅಂದ್ರೆ ಅಷ್ಟು ರುಚಿ ಕೊಡ್ತಿರ್ಲಿಲ್ಲ ಅಂತ ಹೇಳಿ ನಾವು ರುಚಿ ಇರೋ ಪದಾರ್ಥಗಳಿಗೆ ಹೋಗಿದ್ದು. ಈಗ ಇದು ಟೇಸ್ಟ್ ಇಂಪ್ರೂವ್ ಆಗಿರೋದ್ರಿಂದ ಮತ್ತೆ ವಾಪಸ್ ಹೆಲ್ತ್ ವೈಸ್ ನೋಡ್ಕೊಂಡು ಇದಕ್ಕೆ ವಾಪಸ್ ಬರ್ತಾರೆ.
ಓಕೆ.
ಮತ್ತೆ ಇವಾಗ ಪ್ರೆಸೆಂಟ್ ಏನಿದೆ ಅಂದ್ರೆ go natural, go organic, go green ಅನ್ನುವಂತ ಹೊಸ ಕಾನ್ಸೆಪ್ಟ್ ಅಲ್ಲಿ
ಕರೆಕ್ಟ್ ಕರೆಕ್ಟ್.
ಕಾನ್ಸೆಪ್ಟ್ ಬೇರೆ ಶುರುವಾಗಿದೆ.
ಕಾನ್ಸೆಪ್ಟ್ ಸ್ಟಾರ್ಟ್ ಆಗಿದೆ. ಆ ತರ ಕಾನ್ಸೆಪ್ಟ್ ಇರೋರಿಗೆ ಈ ಒಂದು ಕೃಷಿ ಮೇಳ ತುಂಬಾ ಒಂದು ಬೆನಿಫಿಟ್ ಕೊಡುತ್ತೆ ಅಂತ ನಾನು ಹೇಳ್ಬೋದು.
ಎಲ್ಲಿದ್ದೀರಾ ನಾರಾಯಣ ಸ್ವಾಮಿ, ಎಲ್ಲಿದ್ದೀರಾ?
ಖಂಡಿತ.
ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಈ ಸತಿ. ಹಿಂದಿನ ವರ್ಷಕ್ಕಿಂತ ಈ ವರ್ಷನ ತುಂಬಾ ವಿಶೇಷವಾಗಿ ಮಾಡಿದ್ದಾರೆ.
ಹೌದಾ, ಟೀ ಕಾಫಿ ಕುಡಿಯಲ್ವಾ?
ಓಕೆ,
ಅದನ್ನ ನೋಡಿದ್ರೇನೆ ಅದ್ರದ್ದು ಏನು ಅಂತ ನಾವು ತಿಳ್ಕೊಳಕ್ ಸಾಧ್ಯ.
ಟೀ ಕಾಫಿ ಏನು ಕುಡಿಯಲ್ವಾ?
ಖಂಡಿತ. ಈ ಒಂದು ನಿಮ್ಮ ಸಂಭ್ರಮ ನೋಡಿದ್ರೇನೆ ಜನಕ್ಕೆ ಇದು ಏನಿದು ಅಂತ ಕುತೂಹಲ ಕೂಡ ಬರೋದು ಸಹಜ.
ಆಮೇಲೆ ಸಾವಯವ ಖಾದ್ಯಗಳು ವಿಶೇಷವಾಗಿ ಅಲ್ಲಿ ಫುಡ್ ಕೋರ್ಟ್ ಅಲ್ಲಿ ತುಂಬಾ ಚೆನ್ನಾಗಿದೆ. ಅವೆಲ್ಲಾನು ಜನ ಬಂದು ತುಂಬಾ ವಿಶೇಷವಾಗಿರೋದನ್ನ
ಮ್ಯಾಮ್, ಒಂದು ಹಾಡು ಹೇಳ್ತೀರಾ? ನೀವು ಚೆನ್ನಾಗಿ ಹಾಡ್ತೀರಿ ಅಂದ್ರು
ಅದ್ರಲ್ಲಿ ತುಂಬಾ ಫೇಮಸ್.
ನಮ್ಮ ವೀಕ್ಷಕರಿಗೋಸ್ಕರ ಮತ್ತೆ ಯಾರೆಲ್ಲ ನಮ್ಮ ಚಾನಲನ್ನು ಫಾಲೋ ಮಾಡ್ತಿದ್ದಾರೆ ಅವ್ರಿಗೋಸ್ಕರ ಒಂದು
ಭಾನು ಯಾರು ಸಿಕ್ಕಿಲ್ಲ.
ಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಋತುಮಾನ ಸಂಪುಟದಿ ಹೊಸ ಕಾವ್ಯ ಬರೆದವಳೆ, ಮಾನವ ಕುಲವ ಕಾಯುವ ತಾಯೇ, ಮಾನವ ಕುಲವ ಕಾಯುವ ತಾಯೇ.
ಹಾಡನ್ನ ಹಾಡ್ತೀರಾ?
ನೀವು ನಾಡಗೀತೆ ಕೇಳಿಲ್ಲದೆ ಇರ್ಬೋದು, ನಾವಾಡುವ ನುಡಿ ಕನ್ನಡ ನುಡಿ ಕೇಳಿರ್ಬೋದು.
Thank you.
ಅಷ್ಟು ಪ್ರಸಿದ್ಧವಾದ ಹಾಡು.
ಅದ್ರ ವಿಶೇಷ ಏನು ಗೊತ್ತಾ? ಈ ಹಾಡನ್ನು ಬರೆದಿರೋ ಚಿ ಉದಯಶಂಕರ್ ಇಲ್ಲ, ಹಾಡಿದಂಥ ಪಿ.ಬಿ. ಶ್ರೀನಿವಾಸ ಇಲ್ಲ, ಅದಕ್ಕೆ ರಾಗ ಸಂಯೋಜನೆ ಮಾಡಿದ ರಾಜನ್ ನಾಗೇಂದ್ರ ಇಬ್ಬರು ಇಲ್ಲ, ಅದನ್ನು ಪಿಕ್ಚರೈಸ್ ಮಾಡಿದ, ಅದನ್ನು ಚಿತ್ರೀಕರಣ ಮಾಡಿದಂಥ ಡಿ.ವಿ. ರಾಜಾರಾಮ್ ಇಲ್ಲ, ಅದಕ್ಕೆ ನಟನೆ ಮಾಡಿದಂಥ ಡಾಕ್ಟರ್ ರಾಜ್ಕುಮಾರ್ ಅವರಿಲ್ಲ, ಅದನ್ನು ಪ್ರೊಡ್ಯೂಸ್ ಮಾಡಿದಂಥವ್ರು, ಅದನ್ನು ನಿರ್ಮಾಣ ಮಾಡಿದಂಥವ್ರು ಎಲ್.ವಿ.
ಅಲ್ವೇನಪ್ಪ? ಅಯ್ಯೋ, ಮರ್ತೇ ಹೋಗಿತ್ತು, ಬೇಜಾರು ಮಾಡ್ಕೋಬೇಡಿ, ನಾನು ಹೇಳ್ತಾ ಇರೋದು ಗಂಡಸರಿಗೆ ಅಂದರು. ಆ ಗಂಡಸರಿಗೆ ನಾವ್ಯಾರು ಅಂತ ಒಂದ್ಸಲ ಸುತ್ತಮುತ್ತ ಹಿಂಗೆ ನೋಡಿದೆ. ಅವತ್ತು ನೋಡಿ ಸೂಟ್ ಹಾಕೊಳ್ಳಿ ಅಂತ ನಮ್ಮ ದಯಾನಂದ್ ಸರ್ ಹೇಳ್ತಿದ್ರೆ, ನನ್ನ ಹೆಂಡತಿ ಮ್ಯಾರೇಜ್ ಆನಿವರ್ಸರಿ ಅಂದ್ಬಿಟ್ಟು ನಮಗೆ ಪೂರ್ತಿ ಕುರ್ತಾ ಶೇರ್ವಾಣಿಯಾಗಿ ಕಳಿಸ್ಬಿಟ್ಟವಳು. ಅವತ್ತು ನೋಡೋಕೆ ಹೆಣ್ಣುಮಕ್ಳ ಮಧ್ಯೆ ಚೂಡಿದಾರ ಹಾಕೊಂಡಿರೋ ಡುಮ್ಮಿ ಲೇಡಿ ಥರ ಕಾಣಿಸ್ತಾ ಇದೆ. ನಮ್ಮ ಪರಿಸ್ಥಿತಿ ಹಂಗೆ. ಅವತ್ತು ಪಾಪ ಅವ್ರು ಕರೆಕ್ಟಾಗಿ ಹೇಳಿದ್ದಾರೆ, ಗೋಪಿ ಅವರೇ ನಿಮಗೆಲ್ಲ ಹೇಳ್ತಾ ಇರೋದು ಬೇರೆ ಗಂಡಸರಿಗೆ ಅಂತ ಹೇಳ್ಬೇಕಿತ್ತು. ಈ ಬೇರೆ ಅನ್ನೋ ಒಂದು ಪದ ಹೋಗ್ಬಿಟ್ಟು ನಮ್ಮ ಮರ್ಯಾದೆ ಏನಾಯ್ತು ಗೊತ್ತಲ್ಲ. ಅದಕ್ಕೆ ಒಂದು ಮಾತಾಡಬೇಕಾದ್ರೆ ಮುತ್ತು ಆಡಿದ್ರೆ ಹೋಯ್ತು, ಮಾತಾಡಿದ್ರೆ ಹೋಯ್ತು, ಮುತ್ತು ಒಡೆದ್ರೆ ಹೋಯ್ತು ಅಂತ. ಈ ದಿನ ಒಂದು ಹೆಚ್ಚು ಕಮ್ಮಿ ಮಾತಾಡ್ಬಿಟ್ರೆ ಜಾತಿ, ಧರ್ಮ, ಭಾಷೆ, ದೇಶ ಅಂತ ದೊಡ್ಡ ಹೊತ್ತು ಹೊಡೆದು ಬಿಡುತ್ತೆ. ಪ್ರತಿಯೊಬ್ಬರು ಮಾತನಾಡಬೇಕಾದ್ರೆ ನಾವು ವಿವೇಚನೆಯಿಂದ ಮಾತಾಡೋಣ ಅಂತ ಹೇಳ್ತಾ, ಈ ಕಾರ್ಯಕ್ರಮಕ್ಕೆ ತುಂಬ ಒಳ್ಳೆ ಕಾರ್ಯಕ್ರಮ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ವತಿಯಿಂದ ಈ ಒಂದು ಏನು ಸಿರಿಧಾನ್ಯಗಳನ್ನು ಪ್ರಮೋಟ್ ಮಾಡಬೇಕು, ಸಿರಿಧಾನ್ಯ ಬೆಳಿಬೇಕು, ಸಿರಿಧಾನ್ಯ ಎಲ್ಲರೂ ತಿನ್ನಬೇಕು, ಆರೋಗ್ಯವಂತರಾಗಿರ್ಬೇಕು ಅಂತ ಮಾಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು ಶ್ರೀ ಸಿದ್ದರಾಮಯ್ಯನವರು ಬಂದು ಹೋಗಿದ್ದಾರೆ. ಈಗ ಧ್ವನಿಯ ಮೂಲಕ ಬಂದರೆ ಹೇಗಿರುತ್ತೆ ನೋಡೋಣ. ಇದು ಅವರು ಸಿರಿಧಾನ್ಯದ ಬಗ್ಗೆ ಹೇಳಿದ್ರೆ ಹೇಗಿರುತ್ತೆ?